Akashvani Mangalore.
ಬಾನುಲಿ ಶಾಲೆ ಬಾನತರಂಗದ ಶಾಲೆ, ಕಲಿಕೆಯ ಶಾಲೆ, ಜ್ಞಾನ ಗಂಗೆಯ ಶಾಲೆ.
ಬಾನುಲಿ ಶಾಲೆ ಎಸ್ಎಸ್ಎಲ್ಸಿ ಪರೀಕ್ಷಾ ಸಿದ್ಧತಾ ಕಾರ್ಯಕ್ರಮ.
ಶಾಲೆ.
ಇಂದಿನ ವಿಷಯ ತೃತೀಯ ಭಾಷೆ ಹಿಂದಿ.
ಜ್ಞಾನ ಗಂಗೆಯ ಶಾಲೆ.
ಭಾಗವಹಿಸುವವರು ಸರಕಾರಿ ಪ್ರೌಢಶಾಲೆ ಮಳಲಿ, ಮಂಗಳೂರು ತಾಲೂಕಿನ ಹಿಂದಿ ಭಾಷಾ ಶಿಕ್ಷಕರಾದ Dr MS ಮಹೇಶ್.
ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ.
ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, SSLC ಪರೀಕ್ಷಾ ಸಿದ್ಧತೆ ಬಾನುಲಿ ಶಾಲೆ ಕಾರ್ಯಕ್ರಮದಲ್ಲಿ ನಾವಿಂದು ತೃತೀಯ ಭಾಷೆ ಹಿಂದಿ ಪಾಠಗಳ ಬಗ್ಗೆ ಮಾಹಿತಿ ಪಡೆಯೋಣ. ಗದ್ಯ ಪಾಠದ ಯಾವ ಯಾವ ಪಾಠಗಳಿಂದ ಎಷ್ಟೆಷ್ಟು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಬಹುದು ಎಂಬುದರ ಬಗ್ಗೆ ಮಾಹಿತಿ ತಿಳಿಯೋಣ. ವಿದ್ಯಾರ್ಥಿಗಳೇ, ನಿಮಗೆ ತಿಳಿದಿರುವಂತೆ 11 ಗದ್ಯ ಪಾಠಗಳಿವೆ, 3 ಪೂರಕ ವಾಚನ ಪಾಠಗಳಿವೆ. ವಾರ್ಷಿಕ ಪರೀಕ್ಷೆಯಲ್ಲಿ ಗದ್ಯ ಭಾಗದ 11 ಪಾಠಗಳಲ್ಲಿ 32 ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಉಳಿದಿರುವಂತಹ 3 ಪೂರಕ ವಾಚನ ಪಾಠಗಳಿಂದ ಶನಿ, ಸತ್ಯಕಿ ಮಹಿಮಾ, ನಾಗರಿಕ ಕರ್ತವ್ಯ ಈ 3 ಪಾಠಗಳಿಂದ 4 ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ನಿಮ್ಮ ಪದ್ಯಭಾಗದಲ್ಲಿ ಒಂದು ಪದ್ಯ ಇದೆ. ಆ ಪದ್ಯವನ್ನು ವಾಚನ ಮಾಡುವುದರೊಂದಿಗೆ ಈ ಒಂದು ಬಾನುಲಿ ಶಾಲೆ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. एक कविता है, आप जानते हैं, पद्य भाग में एक कविता है। कविता का नाम है कोशिश करने वालों की कभी हार नहीं होती। असफलता एक चुनौती है, इसे स्वीकार करो। असफलता एक चुनौती है, इसे स्वीकार करो। क्या कमी रह गई देखो और सुधार करो। क्या कमी रह गई देखो और सुधार करो। जब तक ना सफल हो नींद चैन को त्यागो तुम। जब तक ना सफल हो नींद चैन को त्यागो तुम। संघर्ष का मैदान छोड़कर मत भागो तुम। ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, SSLC ಪರೀಕ್ಷಾ ಸಿದ್ಧತೆ ಬಾನುಲಿ ಶಾಲೆ ಕಾರ್ಯಕ್ರಮವನ್ನು ನಿಮ್ಮ ತರಗತಿಯ ಪಠ್ಯಪುಸ್ತಕದಲ್ಲಿರುವಂತಹ ಒಂದು ಪದ್ಯದ ಮೂಲಕ ಪ್ರಾರಂಭಿಸೋಣ. ಕವಿತಾ ಕಾ ನಾಮ್ ಹೇ ಕೋಶಿಶ್ ಕರ್ನೆ ವಾಲೋಂ ಕಿ ಕಭಿ ಹಾರ್ ನಹಿ ಹೋತಿ. ಅಸಫಲತಾ ಏಕ್ ಚುನೌತಿ ಹೇ, ಇಸೆ ಸ್ವೀಕಾರ ಕರೋ. ಕ್ಯಾ ಕಮಿ ರಹ ಗಯಿ ದೇಖೋ ಔರ್ ಸುಧಾರ್ ಕರೋ. ಜಬ್ ತಕ್ ನಾ ಸಫಲ್ ಹೋ ನೀಂದ್ ಚೈನ್ ಕೋ ತ್ಯಾಗೋ ತುಮ್, ಸಂಘರ್ಷ ಕಾ ಮೈದಾನ್ ಛೋಡ್ಕರ್ ಮತ್ ಭಾಗೋ ತುಮ್. ಈ ಪದ್ಯದ 4 ಸಾಲುಗಳನ್ನು ನೆನಪಿನಲ್ಲಿ ಇಟ್ಟುಕೊಂಡು ನಾವು ಇಂದು ಗದ್ಯ ಭಾಗದ 11 ಪಾಠಗಳು ಮತ್ತು ಪೂರಕ ವಾಚನ ಪಾಠಗಳಾದಂತಹ ಶನಿ, ಸತ್ಯಕಿ ಮಹಿಮಾ, ನಾಗರಿಕ ಕರ್ತವ್ಯ ಈ 3 ಪಾಠಗಳ ಬಗ್ಗೆ ಮಾಹಿತಿಯನ್ನು ಪಡೆಯೋಣ.
ವಿದ್ಯಾರ್ಥಿಗಳೇ, ವಾರ್ಷಿಕ ಪರೀಕ್ಷೆಯಲ್ಲಿ ಗದ್ಯ ಭಾಗದ 11 ಪಾಠಗಳಲ್ಲಿ 32 ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಅದೇ ರೀತಿ ಪೂರಕ ವಾಚನ ಪಾಠಗಳಿಂದ 4 ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಮೊದಲಿಗೆ ನಾವು ಗದ್ಯ ಭಾಗದ ಬಗ್ಗೆ ಮಾಹಿತಿ ಪಡೆಯೋಣ. ಗದ್ಯ ಭಾಗದ ಮೊದಲ ಪಾಠ ಕಾಶ್ಮೀರಿ ಸೇಬ್. ಕಾಶ್ಮೀರಿ ಸೇಬ್ ಪ್ರೇಮ್ಚಂದ್ से लिखित एक कहानी पाठ है। आप जानते हैं इस पाठ की कहानी क्या है? प्रेमचंद कुछ ज़रूरी चीज़ें खरीदने के लिए चौक में जाते हैं। वहाँ गुलाबी रंग के सेब देखते हैं, सेब खरीद कर लाते हैं। इस तरह कहानी चलता है। हम इस पाठ में जो प्रश्न पूछते हैं उसके बारे में ध्यान देंगे। उदाहरण के लिए इस पाठ में 3 अंक वाले प्रश्न पूछते हैं। 3 ಅಂಕದ ಪ್ರಶ್ನೆಗಳನ್ನು ಕೇಳಬಹುದು. ಅದೇ ರೀತಿ 2 ಅಂಕದ ಪ್ರಶ್ನೆಯನ್ನು ಕೇಳಬಹುದು, 3 ಅಂಕದ ಪ್ರಶ್ನೆಗಳನ್ನು ಕೇಳಬಹುದು, ಒಂದೊಂದು ವಾಕ್ಯದಲ್ಲಿ ಉತ್ತರಿಸುವಂತಹ ಪ್ರಶ್ನೆಗಳನ್ನು ಕೇಳಬಹುದು. ಸರಾಸರಿಯಾಗಿ ನಾವು 3 ಅಂಕಗಳ ಪ್ರಶ್ನೆಗಳನ್ನು ಈ ಪಾಠದಿಂದ ನಿರೀಕ್ಷೆ ಮಾಡಬಹುದು. ಉದಾಹರಣೆಗೆ, ಲೇಖಕ್ ಚೀಜೆ ಖರೀದ್ನೆ ಕಹಾ ಗಯೆ, ಟೊಮೊಟೊ ಕಿಸ್ಕಾ ಅವಶ್ಯಕ್ ಅಂಗ್ ಬನ್ ಗಯಾ ಹೈ. ಒಂದು ಅಂಕದ ಪ್ರಶ್ನೆ ಕೇಳಿದಂಥ ಸಂದರ್ಭದಲ್ಲಿ ನಾವು ಉತ್ತರಿಸುವ ಉತ್ತರ ಒಂದು ಶಬ್ದದ ರೀತಿಯಲ್ಲಿ ಇರದ ಹಾಗೆ ನೋಡಿಕೊಳ್ಳಬೇಕು. ಏಕವಾಕ್ಯಮೇ ಉತ್ತರ ಲಿಖಿಯೇ ಪ್ರಶ್ನೆ ಕೇಳಿದಾಗ ಏಕವಾಕ್ಯ ಮೇ ಹಿ ಉತ್ತರ ಲಿಖನಾ ಚಾಹಿಯೆ. ಉದಾಹರಣೆ के लिए ಟೊಮಾಟೊ ಕಿಸ್ಕಾ ಅವಶ್ಯಕ ಅಂಗ್ ಬನ್ ಗಯಾ ಹೈ, ಭೋಜನ್ ಕಾ, ಈ ರೀತಿ ಬರದಲ್ಲಿ ಅಂಕಗಳನ್ನು ಕಡಿತ ಮಾಡುವಂಥ ಸಾಧ್ಯತೆ ಇರ್ತದೆ. ಹಾಗಾಗಿ ಪೂರ್ಣ ವಾಕ್ಯದಲ್ಲಿ ಉತ್ತರವನ್ನು ನಾವು ಬರೆಯಬೇಕು. ಟೊಮೊಟೊ ಕಿಸ್ಕಾ ಅವಶ್ಯಕ ಅಂಗ್ ಬನ್ ಗಯಾ ಹೈ, ಟೊಮೊಟೊ भोजन का आवश्यक अंग बन गया है। इस तरह प्रश्न का उत्तर लिखना चाहिए। उसी तरह 2 अंक वाले प्रश्नों में ज़्यादातर दुकानदार ने लेखक से क्या कहा, लेखक से क्या कहा? बाबूजी बड़े मज़ेदार सेब आए हैं, खास कश्मीर के, आप ले जाइए, खाकर तबीयत खुश हो जाएगी। इस तरह स्पष्ट रूप में लिखे तो पूर्ण अंक पा सकते हैं। ಈ ಪಾಠದ ಮುಂದಿನ ಪ್ರಶ್ನೆಗಳಲ್ಲಿ आजकल शिक्षित समाज में किसके बारे में विचार किया जाता है? ಮುಖ್ಯವಾಗಿ ಈ ಪಾಠದಲ್ಲಿ ಈ ರೀತಿಯ ಪ್ರಶ್ನೆಗಳನ್ನು ಕೇಳಿದಾಗ ನೇರ ಉತ್ತರ ಪ್ರೋಟೀನ್ ಔರ್ ವಿಟಮಿನ್ ಪೂರ್ಣ ವಾಕ್ಯದಲ್ಲಿ ನಾವು ಬರೆದರೆ ಪೂರ್ಣ ಅಂಕವನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ. ಮುಖ್ಯವಾಗಿ ಈ ಪಾಠದಲ್ಲಿ ಗಮನಿಸಬೇಕಾದ ಅಂಶಗಳೇನು? ಕೆಲವೊಮ್ಮೆ ಅಭ್ಯಾಸದಲ್ಲಿ ಇಲ್ಲದೇ ಇರುವಂಥ ಪ್ರಶ್ನೆಗಳನ್ನು ಕೇಳುವ ಸಾಧ್ಯತೆ ಇರ್ತದೆ. ಉದಾಹರಣೆಗೆ, ಕಾಶ್ಮೀರಿ ಸೇಬ್ ಪಾಠ ಸೆ ಆಪ್ಕೋ ಕ್ಯಾ ಸೀಖ್ ಮಿಲ್ತಿ ಹೈ? अभ्यास में इस प्रश्न नहीं है। ಕಾಶ್ಮೀರಿ ಸೇಬ್ ಪಾಠ ಸೆ ಆಪ್ಕೋ ಕ್ಯಾ ಸೀಖ್ ಮಿಲ್ತಿ ಹೈ? ಈ ರೀತಿಯ ಪ್ರಶ್ನೆಗಳನ್ನು ಸಹ ಕೇಳಬಹುದು. ಉತ್ತರ, ಖರೀದಾರಿ करते समय सचेत और सावधानी में रहना चाहिए, नहीं तो धोखा खाने की संभावना होती है।
ಇಂತಹ ಪ್ರಶ್ನೆಗಳಿಗೆ ಉತ್ತರಿಸುವ ಸಂದರ್ಭದಲ್ಲಿ ಪಠ್ಯಪುಸ್ತಕವನ್ನು ಪೂರ್ಣವಾಗಿ ಓದುವಂತಹ ಅವಶ್ಯಕತೆ ಇರ್ತದೆ. ಹಾಗಾಗಿ ಎಲ್ಲ ಪಾಠಗಳನ್ನು ನಾವು ಓದಬೇಕಾಗ್ತದೆ. ಇನ್ನೊಂದು ಪ್ರಶ್ನೆ ಈ ರೀತಿ ಕೇಳಬಹುದು: ರೋಜ್ ಏಕ್ ಸೇಬ್ ಖಾನೆ ಸೆ ಕ್ಯಾ ಲಾಭ ಹೈ, ಅಥವಾ ಸೇಬ್ ಕೆ ಬಾರೆ ಮೇ ಲಿಖಿಯೆ, ಅಥವಾ ಗಾಜರ್ ಕೆ ಬಾರೆ ಮೇ ಪ್ರೇಮ್ಚಂದ್ ಕೆ ವಿಚಾರ ಲಿಖಿಯೆ. ಈ ರೀತಿ ಅಭ್ಯಾಸದಲ್ಲಿ ಇಲ್ಲದಂಥ ಪ್ರಶ್ನೆಗಳನ್ನು ಕೇಳುವ ಸಾಧ್ಯತೆ ಇರ್ತದೆ. ಹಾಗಾಗಿ ಈ ಪ್ರಶ್ನೆಗಳನ್ನು ಕಳೆದ ವರ್ಷದ ಅಥವಾ ಇಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡಿ ಬರೆದಿಟ್ಟುಕೊಂಡು ಅಭ್ಯಾಸ ಮಾಡುವುದರಿಂದ ಈ ಪಾಠದ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಲಿಕ್ಕೆ ಸಾಧ್ಯತೆ ಆಗ್ತದೆ. ಮುಂದಿನ ಪಾಠ ಗಿಲ್ಲು. ಗಿಲ್ಲು ಮಹಾದೇವಿ ವರ್ಮಜಿ ಸೆ ಲಿಖಿತ್ ಏಕ್ ರೇಖಾಚಿತ್ರ ಹೈ. ಗಿಲ್ಲು ಏಕ್ ಗಿಲಹರಿ ಕಾ ನಾಮ್ ಹೈ. ಈ ಪಾಠದಲ್ಲಿ ಸಾಮಾನ್ಯವಾಗಿ 3-4 ಅಂಕಗಳಷ್ಟು ಪ್ರಶ್ನೆಗಳನ್ನು ಕೇಳಬಹುದು. ಉದಾಹರಣೆಗೆ, ಲೇಖಕ್ ನೆ ಗಿಲ್ಲು ಕೆ ಘಾವೋं पर क्या लगाया, गिलहरी का प्रिय खाद्य क्या था, गिलहरी गर्मी के दिनों में कहाँ लेट जाता था, गिलहरी की समाधि कहाँ बनाई गई। ಈ ರೀತಿಯ एक एक वाक्य में उत्तर लिखने के लिए प्रश्न पूछ सकते हैं। इसी तरह लेखक ने गिल्लू के प्राण कैसे बचाए, 2 अंक के लिए इस तरह प्रश्न पूछ सकते हैं। पेंसिल मरहम लगाया और हौले से उठाकर कमरे में लाई। इस तरह 2 या 3 वाक्यों में उत्तर लिखना पड़ता है। दूसरा प्रश्न, गिल्लू के क्रियाकलाप के बारे में लिखिए। इस प्रश्न लिखते समय हम ध्यान देना चाहिए। इस प्रश्न को इस तरह भी प्रश्न पूछ सकते हैं। उदाहरण के लिए देखो, गिल्लू के क्रियाकलाप के बारे में लिखिए। इस प्रश्न का उत्तर, गिल्लू लेखिका को आकर्षित करने के लिए क्या क्या करता था। ಈ ಎರಡು ಪ್ರಶ್ನೆಗಳ ಉತ್ತರವೂ ಸಹ ಹತ್ತಿರ ಹತ್ತಿರ ಒಂದೇ ರೀತಿ ಇರುತ್ತದೆ. ಹಾಗಾಗಿ ಗಮನಿಸಿಕೊಂಡು ಉತ್ತರವನ್ನು ಬರೀಬೇಕು. ಗಿಲ್ಲುಕೆ ಕ್ರಿಯಾಕಲಾಪಕ್ಕೆ ಬಾರೆ ಮೇ ಲಿಖಿಯೇ ಈ ಪ್ರಶ್ನೆಗೆ ಉತ್ತರಿಸುವಂಥ ಸಂದರ್ಭದಲ್ಲಿ ಉಳಿದಂತಹ 2 ಅಂಕದ ಪ್ರಶ್ನೆಗಳು ಅಭ್ಯಾಸದಲ್ಲಿದೆ. ಆ ಅಭ್ಯಾಸದಲ್ಲಿರುವಂಥ ಪ್ರಶ್ನೆಗಳನ್ನು ನೋಡಿಕೊಂಡು ಆ ಪ್ರಶ್ನೆಗಳ ಉತ್ತರವನ್ನು ಒಟ್ಟು ಮಾಡಿ ಬರೆದರೂ ಸಹ ನಿಮಗೆ ಪೂರ್ಣ ಅಂಕ ಸಿಗ್ತದೆ. ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಯನ್ನು ಕೇಳುವಾಗ ಸ್ವಲ್ಪ ಬದಲಾವಣೆ ಮಾಡಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಉದಾಹರಣೆಗೆ, ಗಿಲ್ಲುಕೆ ಪ್ರತಿ ಮಹಾದೇವಿ ವರ್ಮುಜಿ ಕಾ ಮಮತಾ ಕಾ ವರ್ಣನ್ ಕೀಜಿಯೇ. ಇಸಿ ಪ್ರಶ್ನೆ ಕೋ इस तरह पूछा है परीक्षा में। महादेवी जी के प्रति गिल्लू का ममता का वर्णन कीजिए। ಅದೇ ಪ್ರಶ್ನೆಯನ್ನು ಸ್ವಲ್ಪ ಬದಲಾವಣೆ ಮಾಡಿ ಕೇಳಿದ್ದಾರೆ. 3 ಅಥವಾ 4 ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಬಹುದು. ಹಾಗಾಗಿ ಪಠ್ಯದಲ್ಲಿರುವಂತಹ ಮತ್ತು ಪಠ್ಯಪುಸ್ತಕದ ಪಾಠದ ಒಳಗೆ ಬರುವಂಥ ಪ್ರಶ್ನೆಗಳಿಗೂ ಸಹ ತಯಾರಿಯನ್ನು ಮಾಡಿಕೊಂಡು ಪರೀಕ್ಷಾ ಸಿದ್ಧತೆ ಮಾಡುವಂಥದ್ದು ಅನಿವಾರ್ಯ. ಪಾಠದ ಎಲ್ಲ ಅಂಶಗಳನ್ನು ಒಳಗೊಂಡಂತೆ ಪ್ರಶ್ನೆಗಳ ರಚನೆ ಮಾಡಿಕೊಂಡು ಅಭ್ಯಾಸ ಮಾಡಬೇಕು.
ಪ್ರಶ್ನೆಗಳನ್ನು ಅರ್ಥೈಸಿಕೊಂಡು ಉತ್ತರಿಸಬೇಕಾಗ್ತದೆ. ಇಂತಹ ಪಾಠಗಳಲ್ಲಿ ಅವಸರದಲ್ಲಿ ಪ್ರಶ್ನೆಗಳನ್ನು ಓದಿಕೊಂಡು ಉತ್ತರಿಸಿದರೆ ಪ್ರಶ್ನೆಯೇ ಬೇರೆ ಆಗಿರ್ತದೆ, ನೀವು ಬರೆದಂಥ ಉತ್ತರವೇ ಬೇರೆ ಆಗಿರ್ತದೆ. ಅದೇ ರೀತಿ ಈ ಪಾಠದಲ್ಲಿ ಲೇಖಿಕಾಕ್ಕೆ ಪ್ರತಿ ಗಿಲ್ಲು ಅಪ್ನಿ ಭಾವನಾ ಕೈಸೆ ಪ್ರಕಟ್ ಕರ್ತಾ ಹೈ. ಈ ಪಾಠದಲ್ಲಿ ಬರುವಂತಹ ಪ್ರಶ್ನೆಗಳು ಒಂದು ಪ್ರಶ್ನೆ ಇನ್ನೊಂದು ಪ್ರಶ್ನೆಗೆ ಉತ್ತರವಾಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಗಮನವಿಟ್ಟು ಪ್ರಶ್ನೆಯನ್ನು ಓದಿಕೊಂಡು ಉತ್ತರಿಸುವಂಥ ಪ್ರಯತ್ನವನ್ನು ಮಾಡಿ. ಪರೀಕ್ಷಾ ಸಿದ್ಧತೆ ಮಾಡುತ್ತಿರುವಂತಹ ಈ ಸಂದರ್ಭದಲ್ಲಿಯೇ ಅಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಯಾವ ರೀತಿ ಬರೆಯುವುದು ಎಂಬುದನ್ನು ಮೊದಲೇ ನಿರ್ಧರಿಸಿಕೊಂಡು ಪರೀಕ್ಷಾ ಸಿದ್ಧತೆ ಮಾಡಿದರೆ ಪರೀಕ್ಷೆಯಲ್ಲಿ ಸುಲಭವಾಗಿ ಅಂಕಗಳನ್ನು ಪಡೆಯಬಹುದು. ಗಿಲ್ಲು ಈ ಪಾಠದಿಂದ ಬರುವಂತಹ 3 ಅಥವಾ 4 ಮಾರ್ಕಿನ ಪ್ರಶ್ನೆಗಳಿಗೆ ಸುಲಭದಲ್ಲಿ ಉತ್ತರಿಸಲು ಪಠ್ಯಪುಸ್ತಕವನ್ನು ಮತ್ತೊಮ್ಮೆ ಓದಿ. ವಿದ್ಯಾರ್ಥಿ ಮಿತ್ರರೇ, ಮುಂದಿನ ಪಾಠ ಮೇರಾ ಬಚ್ಪನ್. आप जानते हैं मेरा बचपन अब्दुल कलाम जी के आत्मकथा है। इस पाठ में मुख्य रूप से 3 या 4 अंक वाले प्रश्न पूछते हैं। उदाहरण के लिए 2 अंक के लिए पूछते हैं, आशियम्मा अब्दुल कलाम जी को खाने में क्या क्या देती थी? उत्तर, अब्दुल कलाम को आशियम्मा खाने के लिए चावल, सांबार और नारियल की ताज़ी चटनी देती थी। ಈ ಅಂಶಗಳನ್ನು ವಾಕ್ಯ ರೂಪದಲ್ಲಿ ಬರೆದರೆ ಪೂರ್ಣ ಅಂಕವನ್ನು ಪಡೆಯಲು ಸಾಧ್ಯವಾಗ್ತದೆ. ಈ ಪಾಠದ 3 ಅಥವಾ 4 ಅಂಕಗಳಿಗೆ ಕೇಳಬಹುದಾದಂಥ ಪ್ರಶ್ನೆಗಳು, ಜೈನುಲಾಬ್ದೀನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹತೆ ಥೆ? ಈ ಪ್ರಶ್ನೆಗೆ ಉತ್ತರ ನೇರವಾಗಿ ಅಲ್ಲಿರುವಂತಹ ಸ್ಪಷ್ಟವಾಗಿರುವಂತಹ ಉತ್ತರವನ್ನೇ ಬರೀಬೇಕಾಗ್ತದೆ. ಈ ಪಾಠದಲ್ಲಿ ಕೇಳಬಹುದಾದಂತಹ ಇನ್ನೊಂದು ಮುಖ್ಯ ಪ್ರಶ್ನೆ, ಜೈನುಲಾಬ್ದೀನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹತೆ ಥೆ? उत्तर इस प्रकार है, जब तुम नमाज पढ़ते हो तो तुम अपने शरीर से इतर ब्रह्मांड का एक हिस्सा बन जाते हो, जिसमें दौलत, आयु, जाति या धर्म पंथ का कोई भेदभाव नहीं होता। ಇಷ್ಟು ಉತ್ತರವನ್ನು ಬರೆದ್ರೆ ನಿಮಗೆ ಸುಲಭವಾಗಿ 3 ಅಂಕಗಳನ್ನು ಪಡೆಯಬಹುದು. ಅದೇ ರೀತಿ ಈ ಪಾಠದ ಅಭ್ಯಾಸದಲ್ಲಿರುವಂಥ ಎಲ್ಲ ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿ, ಅಭ್ಯಾಸದಲ್ಲಿ ಇಲ್ಲದೇ ಇರುವಂತಹ ಪ್ರಶ್ನೆಗಳು ಸಹ ಬರುವ ಸಾಧ್ಯತೆ ಈ ಪಾಠದಲ್ಲಿದೆ. ಉದಾಹರಣೆಗೆ ಜೈನುಲಾಬ್ದೀನ್ ಕಿ ದಿನಚರ್ಯಕ್ಕೆ ಬಾರೆ ಮೇ ಲಿಖಿಯೆ, ಜೈನುಲಾಬ್ದೀನ್ ಕಿ ದಿನಚರ್ಯ ಕೆ ಬಾರೆ ಮೇ ಲಿಖಿಯೆ, ಸುಬಹ ನಮಾಜ್ ಪಡ್ನೆ ಕೆ ಬಾದ್ ನಾರಿಯಲ್ ಕೆ ಬಾಗ್ ಜಾಯಾ ಕರ್ತೆ थे. ಈ ಉತ್ತರವನ್ನು ಅಭ್ಯಾಸದ ಪ್ರಶ್ನೆಗಳಲ್ಲಿ ಈ ಪ್ರಶ್ನೆ ಇಲ್ಲ. ಅದೇ ರೀತಿ ಜಲಾಲುದ್ದೀನ್ ಕಲಾಂ ಕೋ ಕಿನ್ ಕಿನ್ ವಿಷಯೋं के बारे में बताते थे.
2-3 ವರ್ಷಗಳ ಪ್ರಶ್ನೆ ಪತ್ರಿಕೆಯನ್ನು ಅಧ್ಯಯನ ಮಾಡಿದರೆ ಈ ರೀತಿಯ ಪ್ರಶ್ನೆಗಳು ಬಂದಿರುವಂತಹ ಅಂಶವನ್ನು ಗಮನಿಸ್ಬೋದು. ಈ ರೀತಿಯ ಪ್ರಶ್ನೆಗಳನ್ನು ಮೊದಲೇ ನಾವು ಪ್ರಶ್ನೆ ಪತ್ರಿಕೆಯಿಂದ ಆಯ್ದುಕೊಂಡು ಅಥವಾ ಪ್ರಶ್ನೆ ಪತ್ರಿಕೆ ಅಧ್ಯಯನ ಮಾಡುವಂಥ ಸಂದರ್ಭದಲ್ಲಿಯೇ ಗಮನಿಸಿ ಒಂದು ಕಡೆ ಬರೆದಿಟ್ಟುಕೊಂಡು ಆ ಪ್ರಶ್ನೆಗಳನ್ನು ಅಧ್ಯಯನ ಮಾಡಿದರೆ ಪೂರ್ಣ ಅಂಕವನ್ನು ಪಡೆಯಲಿಕ್ಕೆ ಸಾಧ್ಯತೆ ಆಗ್ತದೆ. ವಿದ್ಯಾರ್ಥಿ ಮಿತ್ರರೇ, ಮುಂದಿನ ಪಾಠ ಬಸಂತ್ ಕಿ ಸಚ್ಚಾಯಿ. विष्णु प्रभाकर जी से लिखित एक एकांकी पाठ है। इस पाठ में मुख्य रूप से बसंत ईमानदार लड़का है कैसे और राजकिशोर के मानवीय व्यवहार का परिचय दीजिए, ಈ ರೀತಿಯ 3 ಅಥವಾ 4 ಅಂಕದ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಬಸಂತ್ ಇಮಾನ್ದಾರ್ ಲಡ್ಕಾ ಹೈ ಕೈಸೆ, ಕಡಿಮೆ ಎಂದರೂ 3 ಅಥವಾ 4 ವಾಕ್ಯಗಳ ಉತ್ತರ ಇರಬೇಕಾಗ್ತದೆ. ರಾಜ್ಕಿಶೋರ್ ಕೆ ಮಾನವೀಯ ವ್ಯವಹಾರ ಕಾ ಪರಿಚಯ ದೀಜಿಯೇ, ಈ ಪ್ರಶ್ನೆಗೆ ಉತ್ತರಿಸುವಂತ ಸಂದರ್ಭದಲ್ಲಿ ಬಸಂತ್ ಸೆ ಚೀಜೆ ಖರೀದ್ತಾ ಹೈ, ದೂಸರಾ ಅಂಶ ಹೈ ಬಸಂತ್ ಕಿ ಇಲಾಜ್ ಕರ್ವಾತಾ ಹೈ, ಈ ಅಂಶಗಳಿಂದ ರಾಜ್ಕಿಶೋರರ ಮಾನವೀಯ ವ್ಯವಹಾರದ ಪರಿಚಯ ಆಗ್ತದೆ. ಇವೆರಡೂ ಅಂಶಗಳನ್ನು ಈ ಪ್ರಶ್ನೆಗೆ ಉತ್ತರವಾಗಿ ಬರಿಬೇಕಾಗ್ತದೆ. ಅದೇ ರೀತಿ ಕೆಲವೊಮ್ಮೆ ಬಸಂತ್ और ಪ್ರತಾಪ್ ಅಹಿರ್ के घर में क्यों रहते थे, इस तरह के प्रश्न भी पूछ सकते हैं। बसंत नोट बुनाकर वापस क्यों नहीं लौटा, कारण स्पष्ट कीजिए, ಈ ರೀತಿಯ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಅದೇ ರೀತಿ ಬಸಂತ್ ಕ್ಯಾ ಕ್ಯಾ ಬೇಚ್ತಾ ಥಾ, बसंत के पैर देखकर डॉक्टर ने क्या कहा, बसंत राजकिशोर से पैसे लेने से क्यों इनकार करता है, चलनी खरीदने के लिए किस तरह प्रेरित किया, ಈ ರೀತಿಯ ಪ್ರಶ್ನೆಗಳನ್ನು 2 ಅಂಕಗಳಿಗೆ ಅಥವಾ 3 ಅಂಕಗಳಿಗೆ ಕೇಳಲಾಗ್ತದೆ. ಮುಖ್ಯವಾಗಿ ಈ ಪಾಠದಲ್ಲಿ ಬಸಂತ್ ಇಮಾನ್ದಾರ್ ಲಡ್ಕಾ ಹೈ ಕೈಸೆ, ರಾಜ್ಕಿಶೋರ್ ಕೆ ಮಾನವೀ ವ್ಯವಹಾರ ಕಾ ಪರಿಚಯ ದೀಜಿಯೇ, ಇಂತಹ ಪ್ರಶ್ನೆಗಳನ್ನು 3 ಅಥವಾ 4 ಅಂಕಗಳಿಗೆ ಕೇಳಲಾಗ್ತದೆ. ಈ ಪಾಠದಿಂದ ಹೆಚ್ಚಾಗಿ 4 ಅಂಕದ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಮೊದಲೇ ಈ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸ್ಪಷ್ಟವಾಗಿ ಬರೆದು ಕಲಿತು ಪರೀಕ್ಷೆಗೆ ತೆರಳಿದರೆ ಪೂರ್ಣವಾದ ಅಂಕಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ವಿದ್ಯಾರ್ಥಿಗಳೇ, ಬಸಂತ್ ಕಿ ಸಚ್ಚಾಯಿ ಈ ಪಾಠದಿಂದ ಅಭ್ಯಾಸದ ಹೊರತಾಗಿ ಪಾಠದ ಅಂಶಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಗಳನ್ನು ಕೇಳಬಹುದು. ಉದಾಹರಣೆಗೆ, ರಾಜ್ಕಿಶೋರ್ ಕೆ ಗುಣ್ ಔರ್ ಸೇವಾ ಭಾವ್ ಕಾ ವರ್ಣನ್ ಕೀಜಿಯೆ ಅಥವಾ ಪಂಡಿತ್ ರಾಜ್ಕಿಶೋರ್ ಕೆ ಮಾನವೀಯ ಗುಣ್ ಅನುಸರಣೀಯ ಹೈ ಕೈಸೆ ಬತಾಯಿಯೇ. ಇಂತಹ ಪ್ರಶ್ನೆಗಳನ್ನು ಕೇಳಿದಾಗ 4-5 ಅಂಶಗಳನ್ನು ಉತ್ತರವಾಗಿ ಬರಿಬೇಕಾಗ್ತದೆ. ಉದಾಹರಣೆಗೆ, ರಾಜ್ಕಿಶೋರ್ ಮಜ್ದೂರೋं के नेता थे, वे मजदूरों की बस्तियों में जाकर उनकी मदद करते थे।
बाजार में बसंत की दशा और परिश्रम देखकर प्रसन्न हुए और उसकी मदद करने के उद्देश्य से चलनी खरीदते हैं। उसी तरह बसंत की सहायता करने के लिए डॉक्टर को बुलवाते हैं, चिकित्सा करवाते हैं। इस तरह राजकिशोर एक मानवीय गुण वाले व्यक्ति थे। ಈ ರೀತಿ 4 ಅಥವಾ 5 ಅಂಶಗಳ ವಾಕ್ಯದಲ್ಲಿ ಉತ್ತರವನ್ನು ಬರಿಬೇಕಾಗ್ತದೆ. ಮುಖ್ಯವಾಗಿ ಈ ಪಾಠದಲ್ಲಿ ಕೇಳುವಂಥ ಪ್ರಶ್ನೆ, ಬಸಂತ್ ಏಕ್ ಸ್ವಾಭಿಮಾನಿ और ईमानदार लड़का है कैसे? बसंत मेहनत करके ईमानदारी से जी रहा था। बिना चलनी लिए जबकि राजकिशोर पैसे देने जाते हैं, उसे भीख मानकर इनकार करता है। यह उसका स्वाभिमान है। उसी तरह ईमानदार लड़का भी है। मोटर दुर्घटना के बाद होश आते ही राजकिशोर के छुट्टे पैसे वापस कराने के लिए प्रताप को भेजता है। यहाँ उसकी ईमानदारी है। इस तरह दो प्रश्न एक ही प्रश्न में पूछते हैं। बसंत एक स्वाभिमानी भी है और ईमानदार लड़का भी है, कैसे? ಈ ರೀತಿಯ ಪ್ರಶ್ನೆ ಕೇಳಿದಾಗ ಎರಡೂ ಅಂಶಗಳನ್ನೊಳಗೊಂಡಂತಹ ಉತ್ತರ ಬರೆದಲ್ಲಿ ಪೂರ್ಣ ಅಂಕಗಳನ್ನು ಪಡಿಬಹುದು. ವಿದ್ಯಾರ್ಥಿಗಳೇ, ಮುಂದಿನ ಪಾಠ ಇಂಟರ್ನೆಟ್ ಕ್ರಾಂತಿ. ಯಹ ಏಕ್ ನಿಬಂಧ ಪಾಠ ಹೈ. ಇದು ಒಂದು ನಿಬಂಧ ಪಾಠ. ಇಂಟರ್ನೆಟ್ ಕೆ ಬಾರೆ ಮೇ ಆಪ್ ಜಾನ್ತೆ ಹೈ. ಇಂಟರ್ನೆಟ್ ಈ ಪಾಠವನ್ನು ಅಭ್ಯಾಸ ಮಾಡಿದಾಗ ನಮಗೆ ತಿಳಿದು ಬರುವಂಥ ಅಂಶಗಳೆಂದರೆ, ಇಂಟರ್ನೆಟ್ ಏಕ್ ಕ್ರಾಂತಿಕಾರಿ ಖೋಜ್ ಹೈ ಯಾ सोशल नेटवर्किंग एक क्रांतिकारी खोज है कैसे? वीडियो कॉन्फ्रेंस के बारे में लिखिए। संचार और सूचना के क्षेत्र में इंटरनेट का क्या महत्व है? इस तरह प्रश्न परीक्षा में पूछते हैं। ಈ ರೀತಿಯ ಪ್ರಶ್ನೆಗಳನ್ನು 3 ಅಥವಾ 4 ಅಂಕಗಳಿಗೆ ಕೇಳ್ತಾರೆ. ಈ ಪಾಠದಲ್ಲಿ ಮುಖ್ಯವಾಗಿ ಕೇಳುವಂಥ ಪ್ರಶ್ನೆಗಳು 3 ಅಥವಾ 4 ಅಂಕಗಳಿಗೆ ಕೇಳ್ತಾರೆ. 4 ಅಂಕಗಳಿಗೆ ಕೇಳುವಂಥ ಸಂದರ್ಭದಲ್ಲಿ सोशल नेटवर्किंग क्रांतिकारी खोज है कैसे और वीडियो कॉन्फ्रेंस के बारे में आप क्या जानते हैं, ಈ ರೀತಿ 4 ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳ್ತಾರೆ. 4 ಅಂಕದ ಪ್ರಶ್ನೆಗಳನ್ನು ಕೇಳುವಂಥ ಸಂದರ್ಭದಲ್ಲಿ ಆಪ್ಷನ್ ಇರ್ತದೆ. ಅಂದರೆ 2 ಪ್ರಶ್ನೆಗಳನ್ನು ನೀಡಿ ಒಂದು ಪ್ರಶ್ನೆಗೆ ಉತ್ತರಿಸಲು ಹೇಳಿರ್ತಾರೆ. ಉದಾಹರಣೆಗೆ ವಿಡಿಯೋ ಕಾನ್ಫರೆನ್ಸ್ ಕೆ ಬಾರೆ ಮೇ ಲಿಖಿಯೇ ಅಥವಾ ಸೋಷಿಯಲ್ ನೆಟ್ವರ್ಕಿಂಗ್ एक क्रांतिकारी खोज है, इस तरह परीक्षा में प्रश्न पूछते हैं। ವಿದ್ಯಾರ್ಥಿಗಳೇ, ಮುಂದಿನ ಪಾಠ ಇಮಾನ್ದಾರೋಂ ಕೆ ಸಮ್ಮೇಳನ ಮೇ. ಈ ಪಾಠದಲ್ಲಿ 3-4 ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಲಾಗ್ತದೆ.
2 ಅಂಕದ ಪ್ರಶ್ನೆಗಳಲ್ಲಿ ಮುಖ್ಯವಾಗಿ ಫೂಲ್ ಮಾಲಾಯೆ ಮಿಲ್ನೆ ಪರ್ ಲೇಖಕ್ ನೆ ಕ್ಯಾ ಸೋಚಾ. और दूसरा प्रश्न है, चप्पलों की चोरी होने पर ईमानदार डेलीगेट ने क्या सुझाव दिया। 3 ಅಂಕದ ಪ್ರಶ್ನೆಗಳಲ್ಲಿ ಮುಖ್ಯವಾಗಿ लेखक के धूप का चश्मा खो जाने की घटना का वर्णन कीजिए। मंत्री तथा कार्यकर्ताओं के बीच में क्या वार्तालाप हुआ। सम्मेलन में लेखक को कौन से अनुभव है, संक्षेप में लिखिए। ಈ ರೀತಿ 2 ಅಥವಾ 3 ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಬಹುದು. ಮುಖ್ಯವಾಗಿ ಈ ಪಾಠದಲ್ಲಿ ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರಿಸುವಂಥ ಸಂದರ್ಭದಲ್ಲಿ ಅಭ್ಯಾಸದ ತೀವ್ರ ಅನಿವಾರ್ಯತೆ ಇರ್ತದೆ. ಇಮಾನ್ದಾರೋಂ ಕೆ ಸಮ್ಮೇಳನ ಈ ಪಾಠದಲ್ಲಿ ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ ಪ್ರಶ್ನೆಗಳಲ್ಲಿ ಲೇಖಕ್ ಪಹನೆ ಕೆ ಕಪಡೆ ಕಹಾ ದಬಾಕರ್ ಸೋಯೆ, लेखक को कहाँ ठहराया गया, होटल के एक कमरे में ठहराया गया, ब्रीफ केस में क्या था, कुछ कागजात था. ಕಾಗದ್ ಅಂತ ಬರಿಬೇಡಿ, ಕಾಗಜ್ ಅಂತ ಬರಿಬೇಡಿ, ಕಾಗಜಾತ್ ಅಂತ ಬರೀರಿ. ಕಾಗಜ್ ಅಂತ ಬರೆದ್ರೆ ಅಂಕಗಳನ್ನು ನೀಡಲಾಗುವುದಿಲ್ಲ. ಹಾಗಾಗಿ ಈ ರೀತಿಯ ಪ್ರಶ್ನೆಗಳನ್ನು ನೀವು ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಅಧ್ಯಯನ ಮಾಡಿದಾಗ ಗಮನಿಸಬಹುದು. ಇಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದು ಕಲಿತಲ್ಲಿ ಪೂರ್ಣ ಅಂಕವನ್ನು ಪಡೆಯಲು ಸಹಾಯ ಆಗ್ತದೆ. ಈ ರೀತಿ ಇಮಾನ್ದಾರೋಂಕೆ ಸಮ್ಮೇಳನ ಪಾಠದಲ್ಲಿ ಮುಖ್ಯವಾಗಿ 3 ಅಥವಾ 4 ಅಂಕಗಳ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ವಿದ್ಯಾರ್ಥಿ ಮಿತ್ರರೇ, SSLC ಪರೀಕ್ಷಾ ಸಿದ್ಧತೆ ಬಾನುಲಿ ಶಾಲೆ ಕಾರ್ಯಕ್ರಮದಲ್ಲಿ ನಾವಿಂದು ಗದ್ಯಪಾಠದ ದುನಿಯಾ ಮೇ ಪೆಹ್ಲಾ ಮಕಾನ್, ರೋಬೋಟ್, ಮಹಿಳಾ ಕಿ ಸಾಹಸ್ ಗಾಥಾ, ಕರ್ನಾಟಕ ಸಂಪದ, ಬಾಲಶಕ್ತಿ ಈ 5 ಪಾಠಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ದುನಿಯಾ ಮೇ ಪೆಹ್ಲಾ ಮಕಾನ್ ವಿಜಯ ಗುಪ್ತಾ ಸೆ ಲಿಖಿತ್ ಏಕ್ ಪಾಠ ಹೈ ದುನಿಯಾ ಮೇ ಪೆಹ್ಲಾ ಮಕಾನ್. ದುನಿಯಾ ಮೇ ಪೆಹ್ಲಾ ಮಕಾನ್ ಕತೆ ನಿಮಗೆ ತಿಳಿದಿದೆ ಮಕ್ಕಳ. ಈ ಪಾಠದಲ್ಲಿ ಕೇಳಬಹುದಾದಂತಹ ಪ್ರಶ್ನೆಗಳ ಬಗ್ಗೆ ಮಾಹಿತಿ ಪಡೆಯೋಣ. ಮೊದಲಿಗೆ 1 ಅಂಕದ ಪ್ರಶ್ನೆಗಳು. ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ. ಸಿಂಗ್ಫೋ ಆದಿವಾಸಿ ಕಹಾ ರಹತೆ थे? ಸಿಂಗ್ಫೋ ಆದಿವಾಸಿ ಪೂರ್ವೋತ್ತರ ಭಾರತ್ ಮೇ ರಹತೆ थे. ಈ ರೀತಿಯ ಪ್ರಶ್ನೆಗಳನ್ನು ಕೇಳಬಹುದು. ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಿದಾಗ ಈ ರೀತಿಯ ಪ್ರಶ್ನೆಗಳು ಬಂದಿರುವಂಥದ್ದನ್ನು ನಾವು ಕಾಣಬಹುದು. ದೋಸ್ತೋಂ ಕಿ ಮುಲಾಕಾತ್ ಸಬ್ಸೆ ಪಹಲೆ ಕಿಸ್ ಸೆ ಹುಯಿ? सबसे पहले हाथी से हुई। हाथी से उत्तर पाकर दोस्त किससे मिले? हाथी से उत्तर पाकर दोस्त सांप से मिले। इस तरह एक वाक्य में उत्तर लिखने के लिए प्रश्न पूछते हैं। उसी तरह 2 या 3 अंक वाले प्रश्न भी इस पाठ से पूछते हैं। उदाहरण के, दोस्तों ने हाथी के साथ किसकी चर्चा की, हाथी ने दोस्तों को क्या उत्तर दिया, अथवा मछली ने दोस्तों के प्रश्न का उत्तर या जवाब क्या दिया, भैंस के पंजर से दोस्तों को क्या जानकारी मिली। इस तरह प्रश्न पूछ सकते हैं। प्रश्न पढ़कर उत्तर लिखते समय सामान्य रूप से एक ही वाक्य में उत्तर लिख सकते हैं। उदाहरण के लिए, हाथी ने दोस्तों को क्या उत्तर दिया? हाथी दोस्तों को उत्तर दिया कि पेड़ों से लकड़ी के इतने मोटे और मजबूत गोले काट जितने मेरे पैर है, जिसके आगे मैं जानता। ಈ ರೀತಿ ಪಠ್ಯಪುಸ್ತಕದಲ್ಲಿರುವಂತಹ ಪಾಠದಲ್ಲಿರುವಂತಹ ಅದೇ ವಾಕ್ಯವನ್ನು ತಪ್ಪಿಲ್ಲದೆ ಸರಿಯಾಗಿ ಬರದಲ್ಲಿ ಪೂರ್ಣ ಅಂಕಗಳನ್ನು ನಾವು ಪಡಿಬೋದು. ಸಾಮಾನ್ಯವಾಗಿ ಕೇಳಬಹುದಾದಂಥ ಪ್ರಶ್ನೆ, सांप ने दोस्तों को क्या सुझाव दिया? सांप ने दोस्तों को सुझाव दिया कि लकड़ी को ऐसी लंबी और पतली काट लो जैसे मैं हूँ। ಈ ರೀತಿ ಪಾಠದಲ್ಲಿ ನೀಡಿರುವಂತಹ ಉತ್ತರವನ್ನೇ ಸ್ಪಷ್ಟ ರೂಪದಲ್ಲಿ ಸರಿಯಾಗಿ ಅಭ್ಯಾಸ ಮಾಡಿ ಬರೆದಲ್ಲಿ ಈ ಪಾಠದಿಂದ ನಾವು 2 ಅಥವಾ 3 ಅಂಕಗಳ ಪ್ರಶ್ನೆಗಳನ್ನು ನಿರೀಕ್ಷಿಸಬಹುದು. ಅನುರೂಪತಾದಲ್ಲಿ ಮುಖ್ಯವಾಗಿ ಮಚಿಲಿ ಪಾನಿ ಸಾಂಪ್ ಡ್ಯಾಶ್, ಮಚಿಲಿ ತೈರ್ನ ಸಾಂಪ್ ಡ್ಯಾಶ್, ಹಾತಿ ಸೂಂಡ್ ಬೈನ್ಸ್ ಡ್ಯಾಶ್ ಈ ರೀತಿಯ ಪ್ರಶ್ನೆಗಳನ್ನು ಕೇಳಬಹುದು. ಮೊದಲೆರಡು ಶಬ್ದಗಳ ಸಂಬಂಧವನ್ನು ಗ್ರಹಿಸಿ ಕೊಟ್ಟಿರುವಂತಹ ಶಬ್ದಕ್ಕೆ ಉತ್ತರವನ್ನು ಬರಿಬೇಕಾಗ್ತದೆ.
ಬಾನುಲಿ ಶಾಲೆ ಬಾನತರಂಗದ ಶಾಲೆ.
ಇದುವರೆಗೆ ಬಾನುಲಿ ಶಾಲೆ ಎಸ್ಎಸ್ಎಲ್ಸಿ ಪರೀಕ್ಷಾ ಸಿದ್ಧತಾ ಕಾರ್ಯಕ್ರಮದಲ್ಲಿ ತೃತೀಯ ಭಾಷೆ ಹಿಂದಿ ವಿಷಯವನ್ನು ಬೋಧಿಸಿದವರು ಸರಕಾರಿ ಪ್ರೌಢಶಾಲೆ ಮಳಲಿ, ಮಂಗಳೂರು ತಾಲೂಕಿನ ಹಿಂದಿ ಭಾಷಾ ಶಿಕ್ಷಕರಾದ Dr MS ಮಹೇಶ್.
ಕಲಿಯೋಣ
ಮುಂದಿನ ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಬನ್ನಿ ಗೆಳೆಯರೇ, ಕಲಿಯೋಣ ಬನ್ನಿ ಗೆಳೆಯರೇ, ತಿಳಿಯೋಣ ಬನ್ನಿ ಗೆಳೆಯರೇ.